ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮಲ್ಲಿಕಾರ್ಜುನ ಮುತ್ಯ ಅವರಿಗೆ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷ ಜಗತ್ ಪ್ರಕಾಶ್ ನಡ್ಡಾ ಅವರು ಉತ್ತರವನ್ನು ಬರೆದಿದ್ದಾರೆ. ನಿಮಗೀಗಾಗಲೇ ಹೇಳಿದ್ದೆ, ಮಲ್ಲಿಕಾರ್ಜುನ ಮುತ್ಯ ಮೋದಿ ಮತ್ತೆ ನಡ್ಡಾ ಅವರಿಗೆ ಒಂದು ಪತ್ರ ಬರೆದಿದ್ದಾರೆ. ಪತ್ರ ಬರೆದು ಏನು ಹೇಳಿದ್ದಾರೆ? ರಾಹುಲ್ ಗಾಂಧಿ ಬಗ್ಗೆ ಬಹಳ ಕೀಳು ಶಬ್ದಗಳನ್ನು ಬಳಸಿ ಟೀಕೆ ಮಾಡ್ತಾ ಇದ್ದಾರೆ ನಿಮ್ಮ ಪಕ್ಷದವರು. ಅವರು ಒಂದು ಸ್ವಲ್ಪ ಬುದ್ಧಿ ಹೇಳಿ, ಸಂಯಮದಿಂದ ಇರ್ಲಿಕ್ಕೆ ಹೇಳಿ, ತಾಳ್ಮೆಯಿಂದ ಇರಕ್ಕೆ ಹೇಳಿ, ವಿವೇಕಪೂರ್ಣವಾಗಿ ಮಾತಾಡಕ್ಕೆ ಹೇಳಿ ಅಂತ ಒಂದು ಪತ್ರವನ್ನು ಬರೆದಿದ್ರು. ಅದರ ಕುರಿತು ನಾನು ಒಂದು ಸಂಚಿಕೆಯನ್ನು ಮಾಡಿದ್ವಿ ನಾವು, ನಿಮ್ಗೆ ಗೊತ್ತಿದೆ. ಹೇಗೆ ಸೋನಿಯಾ ಗಾಂಧಿ ಮೌತ್ ಕಾ ಸೌದಾಗರ್ ಅಂದರು, ಹೇಗೆ ಚೌಕಿದಾರ್ ಚೋರ್ ಹೈ ಅಂತ ರಾಹುಲ್ ಗಾಂಧಿ ಹೇಳ್ಕೊಂಡು ಓಡಾಡಿದರು. ಇದೆಲ್ಲದರ ಕುರಿತು ಒಂದು ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡಿ ಒಂದು ವಿಡಿಯೋ ಮಾಡಿದ್ವಿ. ನಾವು ಏನನ್ನ ಹೇಳಿದ್ವು ಅದನ್ನೇ ಜಗತ್ ಜಗತ್ ಪ್ರಕಾಶ್ ನಡ್ಡಾ ಅವರು ಮಲ್ಲಿಕಾರ್ಜುನ ಮುತ್ಯ ಅವರಿಗೆ ಪತ್ರವನ್ನು ಬರೆದು ಟ್ವೀಟ್ ಮಾಡಿದ್ದಾರೆ. ಅದಾಗಿದ್ದೇನು ಅಂತಂದರೆ, ರವನೀತ್ ಬಿಟ್ಟು ಅಂಥೇಳಿ ಕೇಂದ್ರ ಸಚಿವ, ಭಾರತೀಯ ಜನತಾ ಪಾರ್ಟಿ, ಆತ ರಾಹುಲ್ ಗಾಂಧಿಗೆ ಭಯೋತ್ಪಾದಕ ಅಂತ ಕರೆದ್ಬಿಡ್ತಾರೆ. ಯಾವಾಗ ಭಯೋತ್ಪಾದಕ ಅಂತ ಕರೆದ್ರು ಆವಾಗ ಇಡೀ ಕಾಂಗ್ರೆಸ್ಸು ವಿಲವಿಲ ವಿಲವಿಲ ಆಗ್ಬಿಡ್ತು, ಏನು ಈ ರೀತಿ ಕರೆದ್ಬಿಟ್ರು. ಆದರೆ ರವನೀತ್ ಬಿಟ್ಟು ಏನು ಮಾಡ್ತಾರೆ ಅಂದರೆ, ಅದಕ್ಕೊಂದು ಸಪೋರ್ಟಿವ್ ಆಗಿ ಒಂದು ಮಾತನ್ನು ಹೇಳ್ತಾರೆ. ಏನಂದರೆ, ಯಾವ ಈ ಪನ್ನು ಇದಾನಲ್ಲ, ಆ ಪನ್ನು ರಾಹುಲ್ ಗಾಂಧಿ ಅಮೆರಿಕೆಯಲ್ಲಿ ಆಡಿದ ಮಾತನ್ನು ಸಮರ್ಥನೆ ಮಾಡ್ತಾನೆ, ನಮ್ಮ ಮಾತನ್ನೇ ನೀವು ಮಾತಾಡ್ತಾ ಇದ್ದೀರಿ ಅಂತ ಹೇಳ್ತಾನೆ. ನಾವು ಯಾವ ಮಾತನ್ನು ಹೇಳ್ತಾ ಇದ್ದೀವಿ ಅದೇ ಮಾತನ್ನು ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ, ಆದ್ದರಿಂದ ಅವರಿಗೆ ನಮ್ಮ ಬೆಂಬಲವಿದೆ ಅಂತ ಹೇಳ್ತಾರೆ. ಖಲಿಸ್ತಾನಿ ಬೆಂಬಲವಿದೆ ಅಂತ ಹೇಳ್ತಾರೆ. ಸಿಖ್ ಫಾರ್ ಜಸ್ಟಿಸ್ ಅಂತ ಒಂದು ಆರ್ಗನೈಸೇಷನ್. ರಾಹುಲ್ ಗಾಂಧಿ ಹೇಳಿದ್ದೇನು ಅಂತ ನಿಮ್ಗೆ ಗೊತ್ತಿದೆ. ಅಂದರೆ ಸಿಖ್ಖರಿಗೆ ತಲೆ ಮೇಲೆ ಮುಂಡಾಸ್ ಹಾಕ್ಲಿಕ್ಕೆ ಬಿಡೋದಿಲ್ಲ, ಕೃಪಾಣ್ ಹಿಡಿಲಿಕ್ಕೆ ಬಿಡೋದಿಲ್ಲ, ಖಡ್ಗ ಹಾಕೊಳ್ಳಿಕ್ಕೆ ಬಿಡೋದಿಲ್ಲ, ಟರ್ಬನ್ ಹಾಕ್ಲಿಕ್ಕೆ ಆಗೋದಿಲ್ಲ, ಭಾರತ ದೇಶದಲ್ಲಿ ಅವರು ಇದು ಯಾವುದನ್ನು ಬಳಸೋ ಹಾಗೆ ಇಲ್ಲ, ಪೇಟನೇ ಹಾಕಂಗಿಲ್ಲ ಅಂತ ಸುಳ್ಳು ಹೇಳಿರ್ತಾರೆ. ಇದನ್ನೇ ಖಲಿಸ್ತಾನಿಗಳು ತಲೆಯಲ್ಲಿ ತುಂಬ್ತಾ ಇರೋದು ಸಿಖ್ಖರಿಗೆ, ನಿಮ್ಗೆ ಸ್ವಾತಂತ್ರ್ಯ ಇಲ್ಲ, ನಿಮ್ಗೆ ಸ್ವಾತಂತ್ರ್ಯ ಇಲ್ಲ, ನಿಮ್ಗೆ ಸ್ವಾತಂತ್ರ್ಯ ಬೇಕು. ಯಾವ ಸ್ವಾತಂತ್ರ್ಯ ಅಂತ ಹೇಳಲಿಕ್ಕೆ ಅವ್ರಿಗೂ ಗೊತ್ತಿಲ್ಲ. ಆ ರೀತಿ ನಡೀತಾ ಇರೋದಲ್ಲಿ ಭಾರತ ದೇಶದಲ್ಲ, ಅಮೆರಿಕ, ಕೆನಡಾದಲ್ಲಿ ಕೂತ್ಕೊಂಡು ಈ ರೀತಿಯಾದಂಥ ಷಡ್ಯಂತ್ರ ಮಾಡಿ ಭಾರತವನ್ನು ಅಭದ್ರಗೊಳಿಸುವ ಕೆಲಸ, ಭಾರತದ ಒಳಗಡೆಯೇ ಬಿರುಕು ಮೂಡಿಸುವ ಕೆಲಸವನ್ನು ಪನ್ನು ಮಾಡ್ತಾ ಇರೋದು ಅಮೆರಿಕಾದಲ್ಲಿ. ಆದರೆ ಭಾರತದಿಂದ ಅಮೆರಿಕ ಹೋಗಿ ರಾಹುಲ್ ಗಾಂಧಿ ಅದೇ ಕೆಲಸ ಮಾಡಿದರು. ಯಾವ ಖಲಿಸ್ತಾನಿ ಧ್ವನಿ ಇದೆ, ಆ ಧ್ವನಿಯನ್ನು ರಾಹುಲ್ ಗಾಂಧಿ ಸ್ವತಃ ಒಬ್ಬ ಅಲ್ಲಿ ಕೂತಂತ ಸಿಖ್ ವ್ಯಕ್ತಿಯನ್ನು ಎಬ್ಬಿಸಿ ಆತನ ಹೆಸರು ಕೇಳಿ ಈ ರೀತಿ ಹೇಳ್ತಾರೆ, ಜೋಗಿಂದರ್ ಸಿಂಗ್ ಅಂತ. ನೀವು ಇಲ್ಲಿ ಆರಾಮಾಗಿ ಪೇಟ ಹಾಕ್ಕೊಂಡಿದ್ಯಾ, ಟರ್ಬನ್ ಹಾಕ್ಕೊಂಡಿದ್ಯಾ, ಕರ್ಪಾಣ್ ಹಿಡ್ಕೊಂಡಿದ್ಯಾ, ಕಡ ಹಾಕ್ಕೊಂಡಿದ್ಯಾ, ನಮ್ಮಲ್ಲಿ ಆಗಲ್ಲ ಇದು ಅಂತ. ಹಾಗಾದ್ರೆ ಪಂಜಾಬ್ನಲ್ಲಿ ಯಾರು ಇವತ್ತು ಪೇಟನೇ ಹಾಕ್ಕೊಂಡಿಲ್ವಾ, ಅಥವಾ ದೇಶಾದ್ಯಂತ ಓಡಾಡುವಂಥ ಸಿಖ್ಖರು ಯಾರು ಧರಿಸೋದೇ ಇಲ್ವಾ ಅವರು ಪೋಷಾಕನ್ನು? ಇದು ಸುಳ್ಳು ಮಾತು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಇದ್ರ ಕುರಿತು ಬಿಟ್ಟು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ, ಭಯೋತ್ಪಾದಕರು ನಿಮ್ಮನ್ನು ಬೆಂಬಲಿಸ್ತಾರೆ ಅಂದ್ರೆ ನೀವು ಭಯೋತ್ಪಾದಕರಲ್ಲವೇ ಅಂತ. ಭಯೋತ್ಪಾದಕ ಶಬ್ದದ ಸರಿಯಾದ ಅರ್ಥ ಭಯವನ್ನು ಉತ್ಪಾದನೆ ಮಾಡುವಂಥವನು.
ರಾಹುಲ್ ಗಾಂಧಿ ಅದೇ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಇವತ್ತು ವಿಶ್ಲೇಷಣೆ ನಡೀತಾ ಇರುವಂಥದ್ದು. ಏನು, ಸಿಖ್ಖರಿಗೆ ನೀವು ನಿಮ್ಮ ಬಟ್ಟೆ ಹಾಕಲ್ಲ, ನೀವು ಮಾಡಿದ್ರೆ ನಿಮ್ಮನ್ನು ಹೊಡಿತಾರೆ ಅಂತ ಹೇಳೋದು, ಭಯ ಹುಟ್ಟಿಸೋದು. ಕೇರಳಕ್ಕೆ ಹೋಗೋದು, ನೀವು ಲುಂಗಿ ಮತ್ತು ಶರ್ಟ್ ಹಾಕೊಂಡು ಓಡಾಡಂಗಿಲ್ಲ ಅಂತ ಒಂದಿಲ್ಲ ಒಂದು ದಿವಸ ಬಿಜೆಪಿ ನಿಮ್ಮ ಬಗ್ಗೆ ಹೇಳಬಹುದು. ನೀವು ದೋಸೆ ಇಡ್ಲಿ ತಿನ್ನಂಗಿಲ್ಲ ಅಂತ ನಿಮ್ಗೆ ಹೇಳಿದ್ರೆ ಏನು ಮಾಡ್ತೀರಿ, ಭಯ ಹುಟ್ಟಿಸೋದು. ಪ್ರತಿಯೊಂದು ವಿಷಯದಲ್ಲಿಯೂ ಇದೇ ರೀತಿಯಾದಂಥ ಆತಂಕವನ್ನು ನಿರ್ಮಾಣ ಮಾಡುವಂಥ, ಭಯವನ್ನು ಹುಟ್ಟಿಸುವಂಥ ಹೇಳಿಕೆಗಳನ್ನು ಕೊಡುವಂಥ ಕೆಲಸವನ್ನು ರಾಹುಲ್ ಗಾಂಧಿ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದಕ್ಕೊಂದು ನೂರು ಉದಾಹರಣೆಯನ್ನು ನಾನು ಕೊಡ್ತೀನಿ, ಯಾವ್ಯಾವಾಗ ಎಲ್ಲೆಲ್ಲಿ ಏನು ಹೇಳಿದ್ದಾರೆ ಅಂತ ನನ್ನ ಬಳಿ ದಾಖಲಾತಿಗಳಿದ್ದಾವೆ. ಭಯವನ್ನು ಉತ್ಪಾದನೆ ಮಾಡುವವನು ಭಯೋತ್ಪಾದಕ. ಅವನು ಬಾಂಬ್ ಹಾಕ್ಬೇಕು ಅಂತಿಲ್ಲ. ಭಾರತ ದೇಶದಲ್ಲಿ ನೀವು ಭಯೋತ್ಪಾದನೆ ಮಾಡಬೇಕು, ಬಾಂಬ್ ಹಾಕಿ ಎಲ್ಲ ಸಾಯಿಸ್ಬೇಕು ಅಂತಲ್ಲ, ಭಯ ಉತ್ಪಾದನೆ ಮಾಡಿದ್ರಾಯ್ತು. ಅದೇ ಮಾತನ್ನು ರವನೀತ್ ಬಿಟ್ಟು ಹೇಳ್ತಾರೆ. ಯಾವಾಗ ರವನೀತ್ ಬಿಟ್ಟು ಈ ಮಾತು ಹೇಳ್ತಾರೋ ಆವಾಗ ತಲೆ ಕೆಟ್ಟು ಹೋಗುತ್ತೆ ಕಾಂಗ್ರೆಸ್ಗೆ. ಮಲ್ಲಿಕಾರ್ಜುನ ಮುತ್ಯ ಪತ್ರ ಬರೀತಾರೆ. ಪತ್ರ ಬರೆದು ನರೇಂದ್ರ ಮೋದಿಗೆ ಮತ್ತು ನಡ್ಡಾಗೆ ಒಂದು ಸ್ವಲ್ಪ ತಹಬಂದಿನಲ್ಲಿರಕ್ಕೆ ಹೇಳಿ ನಿಮ್ಮವ್ರಿಗೆ ಅಂತೇಳಿ. ಅಷ್ಟೇ ಅಲ್ಲ, ಇದ್ರದ್ದೊಂದು ಹೊಸ ಅದು ಇದು ಶುರುವಾಗಿದೆ, ಪರಂಪರೆಯನ್ನು ಹುಟ್ಟಾಕಿದ್ದಾರೆ ಇವರು ಕಾಂಗ್ರೆಸ್ನವರು. ಏನು, ದೇಶದ ಯಾವುದೇ ಭಾಗದಲ್ಲಿ ಯಾರೇ ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಬಗ್ಗೆ ಮಾತನಾಡಿದರೆ ಅವ್ರಿಗೆ ಕರ್ನಾಟಕದಲ್ಲಿ ಅವ್ರ ಮೇಲೆ ಕೇಸ್ ಹಾಕಲಾಗತ್ತೆ. ಆತ ಎಲ್ಲೇ ಇರಲಿ, ಅವನು ಜೈಪುರದಲ್ಲಿ ಜೈಪುರ್ ಡೈಲಾಗ್ಸ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, ಆತನಿಗೆ ಬೆಂಗಳೂರು ಹೈಗ್ರೌಂಡ್ ಪೊಲೀಸ್ ಸ್ಟೇಷನಲ್ಲಿ ಕೇಸು. ಇನ್ನೊಬ್ಬ ಬಾಂಗ್ಲಾದೇಶದ ಪತ್ರಕರ್ತ, ದಿ ಬ್ಲಿಜ್ ಪತ್ರಿಕೆಯ ಸಂಪಾದಕ, ಆತನಿಗೆ ಬೆಂಗಳೂರು ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಕೇಸು. ಎಲ್ಲಿ ಬಾಂಗ್ಲಾದೇಶ, ಎಲ್ಲಿ Bengaluru high Highground police station. ಈಗ ರವನೀತ್ ಬಿಟ್ಟು ಕೇಂದ್ರ ಸಚಿವರ ವಿರುದ್ಧ ಬೆಂಗಳೂರು ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಕೇಸ್ ಹಾಕಿದ. ಅಂದರೆ ಹೆದರಿಸುವ ತಂತ್ರಗಾರಿಕೆ. ಕೇಸ್ ಏನಾಗಲ್ಲ, ಅದು ಎಲ್ಲರಿಗೂ ಗೊತ್ತು. ಹೆದರಿಸೋದು, ಇನ್ನೊಂದು ಸಲ ಈ ರೀತಿ ಮಾತಾಡಿರ್ಬಾರ್ದು, ಆ ರೀತಿ ಮಾಡಬೇಕು. ಹಾಗಾದ್ರೆ ಜಗತ್ ಪ್ರಕಾಶ್ ನಡ್ಡಾ ಹೇಳಿದ್ದೇನು? ಜಗತ್ ಪ್ರಕಾಶ್ ನಡ್ಡಾ ಹೇಳಿದ್ರು, ಅವ್ರು ಕೇವಲ ಒಂದೇ ಶಬ್ದ ಹೇಳಿದ್ದಾರೆ, ನೀವು ಯಾರ್ಯಾರು ಯಾವಾಗ ಯಾವಾಗ ಏನೇನು ಹೇಳಿದ್ದೀರಿ ಅದು ನೋಡಿ ಅಂತ ಒಂದು ನೂರ ಹನ್ನೆರಡು ಪಟ್ಟಿಗಳನ್ನು ಮಾಡಿದ್ದಾರೆ ನರೇಂದ್ರ ಮೋದಿ ವಿರುದ್ಧ ಅವರು ಮಾತಾಡಿದ್ದು. ಸೋನಿಯಾ ಗಾಂಧಿಯಿಂದ ಶುರುವಾಗತ್ತೆ. ಸೋನಿಯಾ ಗಾಂಧಿ ಮೌತ್ಕ ಸೌದಾಗರ್ ಅಂದರು, ಸಾವಿನ ವ್ಯಾಪಾರಿ ಅಂತ ಕರೆದ್ರು ನರೇಂದ್ರ ಮೋದಿಗೆ. ಅವರ ಮಗ ರಾಹುಲ್ ಗಾಂಧಿ ಅವ್ರಿಗೆ ಚೌಕಿದಾರ್ ಚೌರ್ ಹೈ ಅಂತ ಹೇಳಿದ್ರು, ನೀ ಕಳ್ಳ ಅಂತ ಹೇಳಿದ್ರು. ನಿಮ್ಮವ್ರು ಇನ್ನೊಬ್ಬರು ತಿವಾರಿ ಅನ್ನೋನು ನೀಚ ಅಂತ ಹೇಳ್ದ. ನೀವು ಮಲ್ಲಿಕಾರ್ಜುನ್ ಖರ್ಗೆ ನೀವು ರಾವಣ ಅಂತ ಕರೆದ್ರಿ, ಹಾವು ಅಂತ ಕರೆದ್ರಿ, ವಿಷಸರ್ಪ ಅಂತ ಕರೆದ್ರಿ. ನಿಮ್ಮ ಇಡೀ ಕಾಂಗ್ರೆಸ್ನಲ್ಲಿರುವ ಎಲ್ಲರೂ ಒಂದು ನೂರ ಹನ್ನೆರಡು ಈ ರೀತಿಯಾದಂಥ ಶಬ್ದಗಳನ್ನು ಬಳಸಿ ಅಸಂವಿಧಾನಿಕವಾದಂಥ, ಅಸಹ್ಯವಾದಂಥ, ಅಶ್ಲೀಲವಾದಂಥ, ಕರೆಯಬಾರದ ಪದಗಳನ್ನು ನರೇಂದ್ರ ಮೋದಿಯವರ ಬಗ್ಗೆ ಕರೆದಿದ್ದೀರಿ. ನೀವು ಇಷ್ಟೆಲ್ಲ ಕರೆದ ಮೇಲೆ ಒಬ್ಬ ರವನೀತ್ ಬಿಟ್ಟು ಹೇಳಿದಂಥ ಒಂದು ಶಬ್ದದ ಬಗ್ಗೆ ಯಾಕೆ ಇಷ್ಟೆಲ್ಲ ತಲೆ ಕೆಡಿಸ್ಕೋತಾ ಇದ್ದೀರಿ? ಯಾವ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೋ ಅದನ್ನು ಅವ್ರು ಹೇಳಿದ್ದಾರೆ. ದಯವಿಟ್ಟು ನಿಮ್ಮವರು ಸಂಸ್ಕೃತಿಯನ್ನು ತಿದ್ದುಕೊಳ್ಳಿ, ಸಂಸ್ಕಾರವನ್ನು ತಿದ್ದುಕೊಳ್ಳಿ ಅಂತ ಜಗತ್ ಪ್ರಕಾಶ್ ನಡ್ಡಾ ಈಗ ಮಲ್ಲಿಕಾರ್ಜುನ ಮುತ್ಯಾಗೆ ಪತ್ರವನ್ನು ಬರೆದಿದ್ದಾರೆ.
ಪತ್ರ ಬರೆದ ತಕ್ಷಣ ಇಲ್ಲಿ ಕೆ ಸಿ ವೇಣುಗೋಪಾಲ್, ಕರಟಕ ದಮನಕ, ಈ ದಮನಕಗೆ ಟೆನ್ಷನ್ ಆಗ್ಬಿಡ್ತು. ದಮನ ಅದಕ್ಕೆ ಇಮಿಡಿಯೇಟ್ ಆಗಿ ಪ್ರತಿಕ್ರಿಯೆಯನ್ನು ಕೊಡ್ತಾರೆ ಅಂತ, ಇದು ಬಿಜೆಪಿಯ ದುರಹಂಕಾರ. ಏನು ದುರಹಂಕಾರ ಇದೆ? ಇದ್ದ ಮಾತನ್ನು ಇದ್ದ ಹಾಗೆ ಹೇಳಿದರೆ ಎದ್ದು ಬಂದು ಎದೆಗೆ ಒದ್ದ ಅಂತ ಮಾತಿದೆ ನಮ್ಮಲ್ಲಿ. ಆತ ಇದ್ದ ಮಾತನ್ನು ಇದ್ದ ಹಾಗೆ ಹೇಳಿದ್ದಾರೆ ಜಗತ್ ಪ್ರಕಾಶ್ ನಡ್ಡಾ. ಏನಂತ, ನೀವು ರಾವಣ ಅಂತ ಕರೆದ್ರಿ, ಚೇಳು ಅಂತ ಕರೆದ್ರಿ, ಹಾವು ಅಂತ ಕರೆದ್ರಿ, ನೀಚ ಅಂತ ಕರೆದ್ರಿ, ನೀ ನಮ್ಮ ಬಂದು ಕಾಫಿ ನಮ್ಮ ಆಫೀಸ್ ಹತ್ರ ಬಂದು ಮಣಿಶಂಕರ್ ಅಯ್ಯರು, ನೀ ಪ್ರಧಾನಮಂತ್ರಿ ಅಂತೂ ಆಗಲ್ಲ ಮೋದಿಯವರೇ, ನಮ್ಮ ಕಾಂಗ್ರೆಸ್ನಲ್ಲಿ ಒಂದಿಷ್ಟು ಜಾಗ ಕೊಡ್ತೀವಿ, ಬಂದು ಚಹಾ ಮಾರು ಅಂತ ಹೇಳಿದ್ರು ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಇದೆಲ್ಲ ಸರಿನಾ ಹಂಗಾರೆ? ಅಂದರೆ ರಾಹುಲ್ ಗಾಂಧಿ ಏನು ಬೇಕಾದರೂ ಕರಿಬೋದು, ಮಲ್ಲಿಕಾರ್ಜುನ್ ಖರ್ಗೆ ಏನು ಬೇಕಾದರೂ ಅನ್ಬೋದು, ಇವ್ರ ಪಕ್ಷದವ್ರು ಏನು ಬೇಕಾದರೂ ಕರಿಬೋದು, ಆದರೆ ಇವ್ರಿಗೆ ಯಾರು ಏನು ಅನ್ಬಾರ್ದು. ಯಾವ ಸ್ಥಿತಿಗೆ ಕಾಂಗ್ರೆಸ್ ಬಂದಿದೆ ಅಂದರೆ, ಈ ದೇಶಾದ್ಯಂತ ಈಗ ನೀನು ಈ ದೇಶದ ಪೌರನ ಅಂತ ರಾಹುಲ್ ಗಾಂಧಿ ಕೇಳುವಂಥ ಸ್ಥಿತಿ ಬಂದಿದೆ. ಸೋನಿಯಾ ಗಾಂಧಿ ಅವರೇ ನಿಮ್ಮ ನಿಜವಾದ ಹೆಸರೇನು, ನಿಮ್ಮ ಮೂಲ ಏನು ಅಂತ ಕೇಳುವ ಪರಿಸ್ಥಿತಿ ಬಂದಿದೆ. ಸಿಟಿಜನ್ ಆಫ್ ಇಂಡಿಯಾನ ಇಂಡಿಯನ್ ಸಿಟಿಜನ್ ಅನ್ನುವಂಥ ವ್ಯಾಖ್ಯಾನದ ಬಗ್ಗೆ ಮಾತು ನಡೀತಾ ಇದೆ. ಎರಡೂ ಪ್ರತ್ಯೇಕ, ಅದು ಬೇರೆ ಸಂದರ್ಭದಲ್ಲಿ ಅದ್ರ ಬಗ್ಗೆ ಮಾತಾಡ್ತೀನಿ. ಇಂಡಿಯನ್ ಸಿಟಿಜನ್ ಬೇರೆ, ಸಿಟಿಜನ್ ಆಫ್ ಇಂಡಿಯಾ ಬೇರೆ. ಇದ್ರ ಕುರಿತು ಕೋರ್ಟಲ್ಲಿ ಕೇಸ್ ಆಗಿದೆ, ಸುಪ್ರೀಂ ಕೋರ್ಟಲ್ಲಿ. ಈ ಹಿಂದೆ ಯಾರೋ ಅಯೋಧ್ಯೆ ಕೇಸ್ಗೋಸ್ಕರ ಹೋರಾಟ ಮಾಡ್ತಾ ಇದಾರಲ್ಲ, ಹರಿಶಂಕರ್ ಜೈನ್ ಅವರೇ ಹಾಕಿರೋ ಕೇಸ್ ಇದೆ. ಅದ್ರ ಬಗ್ಗೆ ಈಗ ಮತ್ತೆ ಧ್ವನಿಯನ್ನೆತ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅದು ಬೇಡ ಅಂತ ಹೇಳ್ತಾ ಇಲ್ಲ, ಅದೇ ಹತ್ತು ನಿಮಿಷ ಆಗತ್ತೆ ಹೇಳತ್ತಾ ಹೋದ್ರೆ ಹೇಗೆ ನಡೀತು ಕೇಸು ಅಂತ. ತುಂಬ ಇಂಟ್ರೆಸ್ಟಿಂಗ್ ಆದಂಥ ವಿಚಾರ, ಮಾತಾಡಲೇಬೇಕಾದ ವಿಚಾರ, ಭಾರತೀಯರು ತಿಳ್ಕೊಳ್ಳೇಬೇಕಾದಂಥ ವಿಚಾರ. ಯಾರು ಈ ದೇಶದಲ್ಲಿ ಸಂವಿಧಾನಾತ್ಮಕ ಹುದ್ದೆಯಲ್ಲಿ ಕೂಡಬೇಕು, ಯಾರು ಕೂಡಬಾರದು ಅನ್ನುವುದನ್ನು ಸ್ಪಷ್ಟಪಡಿಸುವಂಥ ವಿಚಾರ. ಆದರೆ ಒಂದು ಶಬ್ದ ಅಂದ ಕೂಡಲೇ ನಿಮಗೆ ಉರಿಯಲಿಕ್ಕೆ ಶುರು ಮಾಡುತ್ತೆ, ಪತ್ರವನ್ನು ಬರೀಲಿಕ್ಕೆ ಶುರು ಮಾಡ್ತೀರಿ. ಮಲ್ಲಿಕಾರ್ಜುನ ಮುತ್ಯ ಅವರಿಗೆ ವಯಸ್ಸಾಗಿದೆ, ನಡಿಲಿಕ್ಕಾಗೋದಿಲ್ಲ, ಪಾಪ ಕಾಲು ಅರ್ಥರೈಟಿಸನ್ನು ನರಳ್ತಾ ಇದ್ದಾರೆ, ದೇಹದ ದಡೂತಿ ದೇಹ ಕಷ್ಟ, ಕಾರಲ್ಲಿ ಕೂತ್ರೆ ಏಳಲಿಕ್ಕಾಗಲ್ಲ, ಎದ್ರು ಕೂಡ್ಲಿಕ್ಕಾಗೋದಿಲ್ಲ. ಈ ರೀತಿ ರಾಜಕೀಯ ಮಾಡೋ ಬದಲು, ರಾಹುಲ್ ಗಾಂಧಿಯ ಗುಲಾಮಿತನ ಮಾಡುವ ಬದಲು ಬಂದು ಸ್ವಾಭಿಮಾನದಿಂದ ಬಂದು ಗುಲ್ಬರ್ಗಾದಲ್ಲಿ ಸೆಟ್ಲಾಗಿ ಚಿಂಚೋಳಿಯಲ್ಲಿ ಆರಾಮಾಗಿ ಮಲ್ಕೊಂಡ್ರೆ ದೇಶಕ್ಕೂ ಒಳ್ಳೆಯದು, ಅವರು ಸಂಧ್ಯಾಕಾಲದಲ್ಲಿ ಅವ್ರಿಗೂ ಒಳ್ಳೆಯದು. ಹಾಗಂತ ನಾನು ಪರಿಭಾವಿಸ್ತೀನಿ. ತಾವೇನಂತೀರಿ ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.